ಇನ್ನು bigg boss ಮನೆಯಲ್ಲಿ ಈ ಒಂದು ಟೈಮ್ನ ನನಗೆ ತುಂಬ ಮೆಮೊರಬಲ್ ಅಂತ ಅನ್ನೋ ಥರ ಯಾವ ಒಂದು ವಿಚಾರನ ಹೇಳ್ತೀರಾ?
ಅಮ್ಮ ಬಂದು ಉತ್ತಮ ಕೊಟ್ಟಿದ್ದು ನನ್ನ ಜೀವನದ ಅತ್ಯಂತ ಸುವರ್ಣಾಕ್ಷರದಲ್ಲಿ ಬರೆದಿಡಬಹುದಾಗಿರುವಂತಹ ದಿನ ಅದು.
ಈ ಒಂದು ಸಿಚುವೇಶನ್ ನೆನ್ಸ್ಕೊಂಡ್ರೆ ನನ್ಗೆ ಇಷ್ಟ ಆಗಲ್ಲ ಅನ್ನೋ ಥರದ್ದು ಯಾವುದು ಅಂತ ಹೇಳಿದ್ರೆ?
ಸುಮಾರಿದೆ. ಅಂದರೆ ಈ ಶಿಶಿರ ನನ್ನ ಜೊತೆ ಜಗಳ ಮಾಡಿದ್ದು, ಜಗಳ ಆಗಿದ್ದು, ಜೋಡಿ ಟಾಸ್ಕ್ನ ಸಂದರ್ಭ, ಅದೆಲ್ಲ ಸ್ವಲ್ಪ ಬೇಜಾರಿದೆ.
ಪ್ರತಿ ಸಲ ಕೂಡ ಕಿಚ್ಚನ ಒಂದು ಪಂಚಾಯಿತಿ ಅಂತ ಆದಾಗ ನಿಮಗೆ ಅಂತಾನೆ ಸಪ್ರೇಟ್ ಕ್ಲಾಸ್ ಇರೋದು, ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಆವಾಗ ಬೇಜಾರಾಗ್ತಿತ್ತು. ಬಟ್ ಈಗ ಹೊರಗಡೆ ಬಂದಮೇಲೆ ಜನ ಹೇಳ್ತಿರೋ ರೀತಿ, ಅವ್ರ ಪ್ರತಿಕ್ರಿಯೆ ನೋಡಿದಾಗ ಜನ ಎಲ್ಲನೂ ನೋಡ್ತಿದ್ದಾರೆ ಅನ್ನೋದೊಂದು ಧೈರ್ಯ ಬಂದಿದೆ. ಮತ್ತು ಗೊತ್ತಾಗ್ತಿತ್ತು ಜನಕ್ಕೂ ಅನ್ನೋದು ಅರ್ಥ ಆಗಿರೋದ್ರಿಂದ ಖುಷಿ ಇದೆ. ಏನು ಹಾಗಲಕಾಯಿ ಕಹಿ ಇದ್ದರೂ ಆರೋಗ್ಯಕ್ಕೆ ಒಳ್ಳೇದು ಅಂತಾರಲ್ಲ, ಆ ಥರನೇ ತಗೋತೀನಿ ನಾನು. ಟೀಕೆ ಟಿಪ್ಪಣಿ ನನಗೆ ಯಾವಾಗಲೂ ಶಕ್ತಿ ಕೊಡುತ್ತೆ.
ಫೈನಲ್ವರೆಗೂ ಇರ್ತೀನಿ ಅಂತ ಅನ್ಕೊಂಡಿದ್ರಾ ನೀವು?
ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ಈಗ ಜನ ಹೇಳ್ತಿರೋದು ನೋಡಿ ಶಾಕ್ ಆಗ್ತಿದೆ, ನೀವು ಫೈನಲಿಸ್ಟ್ ಆಗಿರ್ತೀರಿ ಅಂತ ಅಂದ್ಕೊಂಡಿದ್ವಿ ಅಂತೆಲ್ಲ ಜನ ಈಗ ಹೇಳೋವಾಗ, ಓ ಜನ ಹೀಗೆ ಅಂದ್ಕೊಳ್ತಿದ್ರ ಅನ್ನೋದು ಶಾಕ್ ಆಗ್ತಿದೆ ನನಗೆ. ನಾನು ಅಂದ್ಕೊಳ್ತಿದ್ದೆ ನೆಕ್ಸ್ಟ್ ವೀಕ್ ನಾನು ಹೋಗ್ತೀನಿ, ಈ ವೀಕ್ ನಾನು ಹೋಗ್ತೀನಿ ಅಂತಲೇ. ಯಾಕಂದರೆ ಮೊದಲನೇ ವಾರದಿಂದಲೂ ಬಾಟಮ್ 3ನಲ್ಲೇ ಸೇವ್ ಹಾಕೊಂಡ್ ಬಂದಿದ್ದೆ. ಬಾಟಮ್ 3 ಬಾಟಮ್ 2 ಅಲ್ಲೇ ಸೇವ್ ಹಾಕೊಂಡ್ ಬರ್ತಿದ್ದೆ. ಸೊ ಅಷ್ಟು ಘಟಾನುಘಟಿಗಳ ನಡುವೆ ನಾನು ಅಷ್ಟು ವಾರ ಉಳ್ಕೊಂಡಿದ್ದು ನಿಜಕ್ಕೂ ಆಶ್ಚರ್ಯ.
ಇನ್ನು ಇದಂಥ contestants ಗಳ ಬಗ್ಗೆ ಕೇಳೋದಾದ್ರೆ ಜಗದೀಶ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕಂಟೆಂಟ್ ಕಿಂಗು ಏನು ಮಾಡಿದ್ರು ಅದೆಲ್ಲ ಬರೀ ಕಂಟೆಂಟ್ಗೋಸ್ಕರನೇ ಮಾಡ್ತಿದ್ರು.
ಇನ್ನು ಹನುಮಂತನ ಇನ್ನೋಸೆಂಟ್ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನೇ ಹೇಳ್ತೀರಾ?
ತುಂಬ ಬುದ್ಧಿವಂತ, ಎಲ್ಲಿ ಎಷ್ಟು ಇನ್ನೋಸೆನ್ಸ್ ಬಳಸಬೇಕು ಅನ್ನೋದು ನನಗೆ ಭಾಳ ಚೆನ್ನಾಗಿ ಗೊತ್ತು.
ಧನ್ರಾಜ್ ಬಗ್ಗೆ ಹೇಳೋದಾದ್ರೆ?
ಪ್ರಾಮಾಣಿಕ ವ್ಯಕ್ತಿ.
ಐಶ್ವರ್ಯ,
ಜೀವನದಲ್ಲಿ ಕಷ್ಟಗಳನ್ನು ಎದುರಿಸಿದಾಳೆ, ಆದರೆ ಅಪವಾದಗಳನ್ನು ಎದುರಿಸೋದಕ್ಕೆ ಇನ್ನೊಂಚೂರು ಧೈರ್ಯ ಬೇಕು ಅಂತ ಅನ್ಸುತ್ತೆ.
ಗೌತಮಿ,
ಪಾಸಿಟಿವಿಟಿ ಅಂತ ಹೇಳ್ತಾರೆ, ಬಟ್ ಅದೆಲ್ಲೂ ನನಗೆ ನಿಜ ಅಂತ ಅನಿಸಿಲ್ಲ.
ತ್ರಿವಿಕ್ರಮ್,
ಅದ್ಭುತವಾಗಿರೋ ಒಂದು ಹೀರೋ ಪ್ಯಾಕೇಜ್.
ಶಿಶಿರ್ ಅವರು,
ನಿಷ್ಕಲ್ಮಶವಾಗಿರುವ ಪ್ರೀತಿ ಕೊಡಬಲ್ಲ ಅಣ್ಣ.
ಹಂಸ.
ತುಂಬ ಸೆನ್ಸಿಟಿವ್.
ಟಾಪ್ 5 ಅಲ್ಲಿ ಈ contestants ಗಳು ಇದ್ದೇ ಇರ್ತಾರೆ ಅನ್ನೋದಾದ್ರೆ?
ತ್ರಿವಿಕ್ರಮಣ್ಣ ಇರ್ತಾರೆ, ಹನುಮಂತು ಇದ್ದಾರೆ ಆಲ್ರೆಡಿ, ಜೊತೆಗೆ ರಜತ್ ಬರ್ಬೋದು ಅನ್ಸುತ್ತೆ. ಇನ್ನು ಬಿಟ್ಟರೆ ಭವ್ಯ, ಮಂಜಣ್ಣ ಬರ್ಬೋದು ಅನ್ಸುತ್ತೆ.
ಇವ್ರು ಗೆಲ್ಲೋದೇ ಇಲ್ಲ ಅಂತ ಹೇಳೋದಾದ್ರೆ ಯಾರು ಅಂತ?
ಬಹುಶಃ ಭವ್ಯ ಗೆಲ್ಲದೆ ಇರ್ಬೋದೇನೋ ಇರೋ contestants ಗಳಿಗೆ ಕಂಪೇರ್ ಮಾಡಿದ್ರೆ, ಗೊತ್ತಿಲ್ಲ.
ನೀವು ಹೊರಗಡೆ ಬರ್ದೇ ಇದ್ರೆ ನಿಮ್ಮ ಒಂದು ಜಾಗದಲ್ಲಿ ಯಾರು ಆಚೆ ಬರ್ಬೋದಿತ್ತು ಅಂತ ಹೇಳೋದಾದ್ರೆ?
ಬಾಟಮ್ 2 ಮತ್ತು ಬಾಟಮ್ 3ನಲ್ಲಿ ಇದ್ದಿದ್ದು ಧನರಾಜಣ್ಣ ಮತ್ತು ಮೋಕ್ಷಿತ. ಸೊ ಅವರಿಬ್ಬರಲ್ಲಿ ಯಾರೋ ಒಬ್ರು ಬರ್ತಿದ್ರು ಅನ್ಸುತ್ತೆ.
ಯಾಕೆ ಗೆಲ್ಬೇಕು ತ್ರಿವಿಕ್ರಮ್ ಅವರು?
ತ್ರಿವಿಕ್ರಮಣ್ಣಂಗೆ ಆ ಗೆಲುವು ತುಂಬ ಅವಶ್ಯಕ ಮತ್ತು ಅದಕ್ಕೋಸ್ಕರ ತುಂಬ ಪರಿಶ್ರಮ ಹಾಕಿದ್ದಾರೆ. ಬಹಳ ಪರಿಶ್ರಮಿ ಅವರು. ಮತ್ತೊಂದು ಕಂಪ್ಲೀಟ್ ಪ್ಯಾಕೇಜ್ ಅವರು, ಒಂದು ಕಂಪ್ಲೀಟ್ ಹೀರೋ ಮೆಟೀರಿಯಲ್ ಅಂತ ಏನು ಹೇಳ್ತೀವಿ, ಆ ಥರದ ಒಂದು ಕಂಪ್ಲೀಟ್ ಪ್ಯಾಕೇಜು. bigg boss ಮನೆಗೆ ಫಿಸಿಕಲ್ ಟಾಸ್ಕ್ ಬೇಕು ಅಂದಾಗ ಫಿಸಿಕಲ್ ಟಾಸ್ಕ್ ಮಾಡಿದ್ದಾರೆ. ಜೊತೆಗೆ ಮಾನಸಿಕವಾಗಿ ಭಾವನಾತ್ಮಕವಾಗಿ ಬಹಳ ಗಟ್ಟಿಯಾಗಿದ್ದಾರೆ. ಎಲ್ಲ contestants ಗೂ ಒಂದು ಒಳ್ಳೆ ಗೈಡ್ ಥರ ಇದ್ದರು, ಒಂದು ಒಳ್ಳೆ ನಾಯಕತ್ವ ಅವರೊಳಗಡೆ ಇದೆ.